ಪ್ರಮುಖವಾಗಿ ಈ ರಾಜಕೀಯ ವಲಯದಲ್ಲಿರುವಂತಹ ರಾಜಕಾರಣಿಗಳು ತಾವು ಏನೇ ಕೆಲಸ ಮಾಡಿದ್ರು ಕೂಡ ಜ್ಯೋತಿಷ್ಯ ನೋಡ್ತಾರೆ, ಮುಹೂರ್ತ ನೋಡ್ತಾರೆ, ಶುಭ ಗಳಿಗೆ ನೋಡ್ತಾರೆ, ನಂಬರ್ಗಳನ್ನ ಲೆಕ್ಕಾಚಾರ ಹಾಕಿನೇ ಕೆಲಸ ಮಾಡ್ತಾರೆ ಅನ್ನುವಂಥ ವಿಚಾರಗಳು ಆಗಾಗ ನೋಡ್ತಾನೆ ಇರ್ತೀವಿ. ಬಟ್ ಈಗ GBA ward ವಿಂಗಡಣೆಯಲ್ಲೂ ಕೂಡ DCM DK Shivakumar ಅವರು ನಂಬರ್ನ ಮೊರೆ ಹೋದ್ರ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಯಾಕೆ ಈ ವಿಚಾರಗಳು ಚರ್ಚೆ ಆಗ್ತಾ ಇದೆ ಅಂದ್ರೆ, ಈ 9 ನಂಬರ್ ಅನ್ನೋದು ಮತ್ತೆ GBA ward ವಿಂಗಡಣೆಯಲ್ಲಿ ಸಖತ್ ಸುದ್ದಿ ಆಗ್ತಾ ಇದೆ. GBA ward ವಿಂಗಡಣೆಯಲ್ಲೂ ಕೂಡ ನಂಬರ್ ಗೇಮ್ ವರ್ಕ್ ಆಗುತ್ತಾ ಅಂತ ಕವಡೆ ಹಾಕಿ ಶಾಸ್ತ್ರ ಕೇಳಿ ನಂಬರ್ 9ರ ಲೆಕ್ಕ ಹಾಕ್ಬಿಟ್ರ DCM. ಸಂಖ್ಯಾಶಾಸ್ತ್ರದ ಪ್ರಕಾರ ವಾರ್ಡ್ ವಿಂಗಡಣೆ ಮಾಡಿದ್ರ DCM DK Shivakumar. Lucky number 9ರ ಅಡಿ ಹೊಸ ಪಾಲಿಕೆಗಳ ವಾರ್ಡ್ ವಿಂಗಡಣೆ ಆಗ್ ಹೋಗಿದೆಯಾ ಅಂತ. ಈ ಹಿಂದೆಯೂ ಲಕ್ಕಿ 9ರಂತೆ ನಡೆದಿತ್ತಂತೆ ವಾರ್ಡ್ ವಿಂಗಡಣೆ. ಹಂಗಾಗಿ ಈ ಬಾರಿ ಕೂಡ ಅದೇ ನಂಬರ್ನ ಲೆಕ್ಕಾಚಾರದಲ್ಲಿ DCM DK Shivakumar ಇದ್ದಾರಾ ಅಂತ. ಹಿಂದೆ 198 ವಾರ್ಡ್ಗಳಿತ್ತು, ಈಗ 243 ವಾರ್ಡ್ ಮಾಡಿದ್ರು ಕೂಡ ಹಿಂಗೆ ಲೆಕ್ಕ ಹಾಕಿದ್ರು ಕೂಡ 9 ಅನ್ನುವಂಥ ನಂಬರ್ ತಳಕ ಹಾಕಿಕೊಳ್ತಾ ಇದೆ ಅಂತ. ಸೊ ಸ್ವಲ್ಪ ನಂಬರ್ ಪ್ರಭಾವ ಜಾಸ್ತಿ ಆಗಿರುತ್ತೆ ಅಂತ ಹೇಳ್ತಾರೆ ರಾಜಕೀಯ ವಲಯದಲ್ಲಿ. ಹಂಗಾಗಿ ಅದೇ ನಂಬರ್ನ ಮೊರೆ ಹೋಗಿದ್ದಾರೆ DCM DK Shivakumar GBA ward ವಿಂಗಡಣೆಯ ವಿಚಾರದಲ್ಲಿ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಸಂಖ್ಯಾಶಾಸ್ತ್ರದ ಪ್ರಕಾರ 9 ಅತ್ಯಂತ ಶಕ್ತಿಶಾಲಿ ಮತ್ತು ಅದೃಷ್ಟದ ಸಂಖ್ಯೆ ಅಂತ ಹೇಳಲಾಗುತ್ತೆ. ಹಂಗಾಗಿ ಅದೇ 9 ನಂಬರನ್ನ ವಾರ್ಡ್ ವಿಂಗಡಣೆಯ ವಿಚಾರದಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ. ನವಗ್ರಹ, ನವಧಾನ್ಯ, ನವಶಕ್ತಿಗಳು, ನವವಿಧ ಭಕ್ತಿಗಳು, ನವನಿಧಿಗಳು ಅಂತ ನೋಡಿದ್ರು ಕೂಡ ಮಹಾಭಾರತದಲ್ಲಿ 18, 1 + 8 = 9 ಆ ಪರ್ವಗಳಿರೋದನ್ನ ಗಮನಿಸ್ತೀವಿ. ಹಂಗಾಗಿ ಅದೇ ನಂಬರನ್ನ ಕೂಡ ನಮ್ಮ ಲಕ್ಕಿ ಚಾರ್ಮಾಗಿ ಕೂಡ ಇಟ್ಕೊಳ್ಳೋಣ, ಅದನ್ನ GBಯಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡೋಣ ಅಂತ DCM ಮುಂದಾದ್ರ ಅನ್ನೋದು ಸದ್ಯ ಇರುವ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ metro bureau chief Ullas S Kiruvase ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. 9 ಅನ್ನುವಂಥ ನಂಬರ್ ಸ್ವಲ್ಪ ಮಟ್ಟಿಗೆ ಲಕ್ಕಿ ಅಂತ ಬಹುತೇಕರು ನಂಬ್ತಾರೆ ಉಲ್ಲಾಸ್, ಬಟ್ GBA ward ವಿಂಗಡಣೆಯಲ್ಲೂ ಕೂಡ 9 ವರ್ಕೌಟ್ ಆಗಿದೆಯಾ ಅಂತ ಏನ್ ಲೆಕ್ಕಾಚಾರ ಅಂತ?
ಶ್ರುತಿ, BBMP ಆದ ನಂತರ GBA ನಿರ್ಮಾಣ ಆಯಿತು. GBA ವ್ಯಾಪ್ತಿಯಲ್ಲಿ 5 ಪಾಲಿಕೆಗಳನ್ನು ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತು. ಆದರೆ ವಾರ್ಡ್ ವಿಂಗಡಣೆ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರ ಸಂಖ್ಯಾಶಾಸ್ತ್ರದ ಮೊರೆ ಹೋಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತದೆ. ಯಾಕೆಂತಂದ್ರೆ 5 ಪಾಲಿಕೆ ಆದಂಥ ಸಂದರ್ಭದಲ್ಲಿ 368 ವಾರ್ಡ್ಗಳನ್ನು ರಚನೆ ಮಾಡಿತ್ತು. ಆದರೆ ಕರಡು ಪ್ರತಿ ಆಗಿ ಒಂದಷ್ಟು ಸಾರ್ವಜನಿಕರಿಂದ ಆಕ್ಷೇಪಣೆ ಎಲ್ಲ ವ್ಯಕ್ತ ಆದ ಬಳಿಕ ಇದೀಗ ಒಂದು ನಂಬರನ್ನು ಏರಿಕೆ ಮಾಡಿ 369 ವಾರ್ಡ್ಗಳಿಗೆ ಸೀಮಿತವನ್ನ ಮಾಡಿರುವಂಥದ್ದು. ಅಂದರೆ 3, 6, 9, 18 ಬರುತ್ತೆ. ಅದು ಎಲ್ಲದಕ್ಕೂ ಟೋಟಲ್ ಸೇರಿದರೆ 9, ಅಂದರೆ 1 + 8 ಅಂದರೆ 9 ಬರುತ್ತೆ. ಸಂಖ್ಯಾಶಾಸ್ತ್ರದ ಮೂಲಕನೇ ರಾಜ್ಯ ಸರ್ಕಾರ ವಾರ್ಡ್ಗಳ ವಿಂಗಡಣೆಯನ್ನ ಮಾಡಿದೆ ಅಂತೇಳಿ. ಕೇವಲ ಇವಾಗ ಮಾತ್ರ ಅಲ್ಲ, ಈ ಹಿಂದೆ ಕೂಡ ಅಂದರೆ 100 ವಾರ್ಡ್ ಇದ್ದಿದ್ದು 198 ವಾರ್ಡ್ ಆದಾಗಲೂ ಕೂಡ 9 ಸಂಖ್ಯೆ ಬರುತ್ತೆ. ಅದಾದ ಬಳಿಕ 243 ವಾರ್ಡ್ಗಳಿಗೆ ಹಿಂದೆ ಡಿಲಿಮಿಟೇಷನ್ ಆಗುವಂಥ ಸಂದರ್ಭದಲ್ಲಿ 243 ವಾರ್ಡ್ಗಳಿಗೆ ಏರಿಕೆ ಮಾಡುವಂಥ ಕೆಲಸವನ್ನ ಮಾಡಿತ್ತು. ಅಂದ್ರೆ ಎಲ್ಲೋ ಒಂದು ಕಡೆ ಸಂಖ್ಯಾಶಾಸ್ತ್ರದ ಮೊರೆಯನ್ನ ಹೋಗಿನೇ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ಒಂದು 9, ಅಂತಿಮವಾಗಿ 9 ಬರುವಂತಹ ನಿಟ್ಟಿನಲ್ಲಿ ವಾರ್ಡ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡ್ತಾ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ನಾವಿಲ್ಲಿ ನೋಡ್ತಾ ಹೋಗ್ಬೋದು, ಮಹಾಭಾರತ ಆಗಿರ್ಬೋದು ಅಥವಾ ಭಗವದ್ಗೀತೆಯಲ್ಲೂ ಕೂಡ 18 ಅಧ್ಯಾಯಗಳು, ಮಹಾಭಾರತದಲ್ಲಿ 18 ಪರ್ವಗಳು ಎಲ್ಲವೂ ಸೇರಿದ್ರೆ 9 ಬರುತ್ತೆ. ಸೊ ಕೇವಲ ಈ ವಾರ್ಡ್ ಮಾತ್ರ ಅಲ್ಲ, ಸಂಖ್ಯಾ ವೆಹಿಕಲ್ ನಂಬರಲ್ಲೂ ಕೂಡ ಬಹು ಡಿಮ್ಯಾಂಡ್ ಇರುವಂತಹ ನಂಬರ್ ಅಂತಂದ್ರೆ ಅಂತಿಮವಾಗಿ 9 ಅಂತ ಯಾವುದು ಬರುತ್ತೆ ಅದು ಅತ್ಯಂತ ಲಕ್ಕಿ ನಂಬರ್ ಅನ್ನುವಂಥದ್ದು. ಜೊತೆಗೆ ಸಂಖ್ಯಾಶಾಸ್ತ್ರದ ಮೂಲಕನೂ ಕೂಡ 9 ಅನ್ನುವಂಥದ್ದು ತುಂಬಾ ಅತ್ಯಂತ ಪ್ರಭಾವವಾದಂತಹ ನಂಬರು. ನಾವು ಏನೇ ಅನ್ಕೊಂಡ್ರು ಕೂಡ ನಮಗೆ ಅದೃಷ್ಟ ಒಲಿಯುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ವಾಹನವನ್ನು ಖರೀದಿ ಮಾಡುವಂತಹ ಮಾಲೀಕರು ಕೂಡ ಅಂತಿಮವಾಗಿ 9 ನಂಬರ್ ಬರುವಂತಹ ನಿಟ್ಟಿನಲ್ಲಿ ಆ ಒಂದು ನಂಬರ್ಗೆ ಹೆಚ್ಚು ಡಿಮ್ಯಾಂಡ್ ಇರುವಂಥದ್ದು. ಸೊ ಅದೇ ಒಂದು ಮಾದರಿಯಲ್ಲಿ ರಾಜ್ಯ ಸರ್ಕಾರ ವಾರ್ಡನ್ನು ಮರು ವಿಂಗಡಣೆ ಮಾಡುವಂಥ ವಿಚಾರದಲ್ಲಿ ಒಂದು ವಾರ್ಡ್ ನಂಬರ್ನ ಯಾಕೆ ಏರಿಕೆ ಮಾಡ್ತು ಅನ್ನುವಂಥ ಒಂದು ಪ್ರಶ್ನೆ ನಾನು ಕೇಳ್ತಾ ಹೋದಾಗ ಸಿಕ್ಕಿರುವಂತಹ ಉತ್ತರ ಏನು ಅಂತಂದ್ರೆ, ಮುಂಚೆ 368 ಇತ್ತು, ಆಗ ಅದು ಲಕ್ಕಿ ನಂಬರ್ ಆಗೋದಿಲ್ಲ, ಹಾಗಾಗಿ 361 ವಾರ್ಡನ್ನು ಏರಿಕೆ ಮಾಡಿ 369 ಮಾಡಿರುವಂಥದ್ದು.
ಓಕೆ
ಸಂಖ್ಯಾಶಾಸ್ತ್ರದ ಮೂಲಕನೇ ಈ ಒಂದು ವಾರ್ಡ್ ಡಿಲಿಮಿಟೇಷನ್ ಮಾಡಿ ಅಂತಿಮ ಮಾಡಿರುವಂಥದ್ದು ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶ್ರುತಿ.
ಓಕೆ ಉಲ್ಲಾಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.